ಕಂಡ್ರೆ ರೆಡಿ ಐತೆ, ಇಲ್ಲಿ ತೋರಿಸಿದಲ್ಲ.
ಸುಮ್ಮನೆ ಈ ಪುಟ್ಟ್ಯಾಗ ಹಾವದವು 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 ಅಂತೇಳಿ ನಮ್ಮ ಹತ್ರ ನಿಜವಾದ ಹಾವದವು. ಇವನಿಗೆ ಬರೀ ಅರ್ಬಿ ಹಾವು ಇಟ್ಕೊಂಡು ಇಟ್ಟು ನಾಟಕ ಮಾಡ್ತಾನೆ.
ಯಾಕಂದ್ರೆ ಇನ್ನೂ ಸಾಕಷ್ಟು ಅದಾವ, ಇನ್ನೂ ಇಲ್ಲಿ ಐತಿ, ಇಲ್ಲಿ ಇದ್ರ ಬೇಗ ಇನ್ನೂ ಹಲವಾರು ಪ್ರಕರಣಗಳದಾವ, ಸಮಯ ಬಂದಾಗ ಬಿಚ್ಚಿಡ್ತೀನಿ.
ಯಾವ್ಯಾವ ಅದ್ರ ಬಗ್ಗೆ?
ಭ್ರಷ್ಟಾಚಾರ ಹುನಗುಂದ ತಾಲೂಕಿನಲ್ಲಿ ತಾಂಡವಾಡ್ತಾ ಇದೆ,
ಹಾಂ ಸರ್.
ಅದರದ್ದು ಅದಾವ.
ಶಾಸಕರಿಗೆ ಸಂಬಂಧಪಟ್ಟಂಗೆ ಏನಾರ ಅದಾವನ್ ಸರ್?
ಇರ್ತಾವ, ಮತ್ತೆ ಇರ್ಲಾರ್ದೆ ಹೆಂಗಿರ್ತಾವ?
ಏನು?
ಭ್ರಷ್ಟಾಚಾರದ ಅದಾವ, ಅವನ್ನ ಯಾವ ರೀತಿ ಯಾವಾಗ ಸಮಯ ಸಂದರ್ಭ ನೋಡಿ ಬಿಡುಗಡೆ ಮಾಡಿ. ಕಂಡ್ರೆ ರೆಡಿ ಐತೆ, ಇಲ್ಲಿ ತೋರಿಸಿದಲ್ಲ. ಇಲ್ಲ ಐತಿ, ಅದೆಲ್ಲ ಬೇಡ, ಇದೆಲ್ಲ ಬೇಡ, ಐತೆ ಕೊಡು ಮಾಡಮಂತೆ.
ರೀ ಅವನಿಗೆ ಏನಾರ ಇದ್ರ ಬಿಡುಗಡೆ ಮಾಡೋಣ.
ಇರ್ಲಿ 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 ತಟ್ರಿ.
ಸುಮ್ಮನೆ ಈ ಪುಟ್ಟ್ಯಾಗ ಹಾವದವು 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 ಅಂತೇಳಿ ನಮ್ಮ ಹತ್ರ ನಿಜವಾದ ಹಾವದವು. ಇವನಿಗೆ ಬರೀ ಅರ್ಬಿ ಹಾವು ಇಟ್ಕೊಂಡು ಇಟ್ಟು ನಾಟಕ ಮಾಡ್ತಾನೆ. ಏನು ಭ್ರಷ್ಟಾಚಾರ ಮಾಡ್ಯಾನ ಈ ತಾಲೂಕಿನಾಗ, ಅವಂಗೆ ಸೌಜನ್ಯತೆನೇ ಇಲ್ಲ. ಅವ ಇವ ಅಂತ ಮಾತಾಡ್ತಾನೆ. ಮತ್ತು ಇವಾಗ ನಾನು ಗೌರವ ಕೊಟ್ಟು ಮಾತಾಡಲ್ಲ. ಅವಾಗ ಅದಕ್ಕೆ ಹೇಳಿದ್ದು, ಅವ ದಡ್ಡ, ಅವ ಶಾಣೆ ಎಂದೆಂದೂ ಅದು ಸಾಧ್ಯ ಇಲ್ಲ.
ಕಂಡ್ರೆ ರೆಡಿ ಐತೆ, ಇಲ್ಲಿ ತೋರಿಸಿದಲ್ಲ.
ಸುಮ್ಮನೆ ಈ ಪುಟ್ಟ್ಯಾಗ ಹಾವದವು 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 ಅಂತೇಳಿ ನಮ್ಮ ಹತ್ರ ನಿಜವಾದ ಹಾವದವು. ಇವನಿಗೆ ಬರೀ ಅರ್ಬಿ ಹಾವು ಇಟ್ಕೊಂಡು ಇಟ್ಟು ನಾಟಕ ಮಾಡ್ತಾನೆ.
ಯಾಕಂದ್ರೆ ಇನ್ನೂ ಸಾಕಷ್ಟು ಅದಾವ, ಇನ್ನೂ ಇಲ್ಲಿ ಐತಿ, ಇಲ್ಲಿ ಇದ್ರ ಬೇಗ ಇನ್ನೂ ಹಲವಾರು ಪ್ರಕರಣಗಳದಾವ, ಸಮಯ ಬಂದಾಗ ಬಿಚ್ಚಿಡ್ತೀನಿ.
ಯಾವ್ಯಾವ ಅದ್ರ ಬಗ್ಗೆ?
ಭ್ರಷ್ಟಾಚಾರ ಹುನಗುಂದ ತಾಲೂಕಿನಲ್ಲಿ ತಾಂಡವಾಡ್ತಾ ಇದೆ,
ಹಾಂ ಸರ್.
ಅದರದ್ದು ಅದಾವ.
ಶಾಸಕರಿಗೆ ಸಂಬಂಧಪಟ್ಟಂಗೆ ಏನಾರ ಅದಾವನ್ ಸರ್?
ಇರ್ತಾವ, ಮತ್ತೆ ಇರ್ಲಾರ್ದೆ ಹೆಂಗಿರ್ತಾವ?
ಏನು?
ಭ್ರಷ್ಟಾಚಾರದ ಅದಾವ, ಅವನ್ನ ಯಾವ ರೀತಿ ಯಾವಾಗ ಸಮಯ ಸಂದರ್ಭ ನೋಡಿ ಬಿಡುಗಡೆ ಮಾಡಿ. ಕಂಡ್ರೆ ರೆಡಿ ಐತೆ, ಇಲ್ಲಿ ತೋರಿಸಿದಲ್ಲ. ಇಲ್ಲ ಐತಿ, ಅದೆಲ್ಲ ಬೇಡ, ಇದೆಲ್ಲ ಬೇಡ, ಐತೆ ಕೊಡು ಮಾಡಮಂತೆ.
ರೀ ಅವನಿಗೆ ಏನಾರ ಇದ್ರ ಬಿಡುಗಡೆ ಮಾಡೋಣ.
ಇರ್ಲಿ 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 ತಟ್ರಿ.
ಸುಮ್ಮನೆ ಈ ಪುಟ್ಟ್ಯಾಗ ಹಾವದವು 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 ಅಂತೇಳಿ ನಮ್ಮ ಹತ್ರ ನಿಜವಾದ ಹಾವದವು. ಇವನಿಗೆ ಬರೀ ಅರ್ಬಿ ಹಾವು ಇಟ್ಕೊಂಡು ಇಟ್ಟು ನಾಟಕ ಮಾಡ್ತಾನೆ. ಏನು ಭ್ರಷ್ಟಾಚಾರ ಮಾಡ್ಯಾನ ಈ ತಾಲೂಕಿನಾಗ, ಅವಂಗೆ ಸೌಜನ್ಯತೆನೇ ಇಲ್ಲ. ಅವ ಇವ ಅಂತ ಮಾತಾಡ್ತಾನೆ. ಮತ್ತು ಇವಾಗ ನಾನು ಗೌರವ ಕೊಟ್ಟು ಮಾತಾಡಲ್ಲ. ಅವಾಗ ಅದಕ್ಕೆ ಹೇಳಿದ್ದು, ಅವ ದಡ್ಡ, ಅವ ಶಾಣೆ ಎಂದೆಂದೂ ಅದು ಸಾಧ್ಯ ಇಲ್ಲ.